Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಖಾರ ಖಾರವಾಗಿ ಸಖತ್ ಟೇಸ್ಟಿಯಾಗಿ ಚಿಂತಾಮಣಿ ಕಡಲೆಕಾಯಿ ಬೀಜನ ಮಾಡೋಣ. ಸಂಜೆ ಆಗ್ತಿದ್ದ ಹಾಗೆ ಎಲ್ರಿಗೂ ಸಾಮಾನ್ಯವಾಗಿ ಅನ್ಸೆ ಅನಿಸುತ್ತೆ ಏನಾದರೂ ತಿನ್ನಬೇಕು ಅಂತ. ಆ ಸಮಯದಲ್ಲಿ ಎಣ್ಣೆಲಿ ಕರೆದಿರೋದು ಅಥವಾ ಪ್ರೊಸೆಸ್ ಫುಡ್ಸು ಏನನ್ನೋ ತಿಂದು ಹೆಲ್ತ್ನ ಹಾಳು ಮಾಡ್ಕೊಳ್ಳೋ ಬದಲು ಖಂಡಿತವಾಗಿಯೂ ಸ್ವಲ್ಪನೂ ಕೂಡ ಎಣ್ಣೆ ಉಪಯೋಗಿಸದೆ ಮಾಡಿರುವಂತಹ ಈ ಚಿಂತಾಮಣಿ ಕಡಲೆಕಾಯಿ ಬೀಜನ ಖಂಡಿತವಾಗಿ ನೀವು ಟ್ರೈ ಮಾಡಬಹುದು. ಬನ್ನಿ, ಇನ್ನು ತಡ ಮಾಡದೆ ರೆಸಿಪಿನ ಶುರು ಮಾಡೋಣ. ಮೊದಲು chintamani kadlekai ಬೀಜನ ಮಾಡೋಕ್ಕೆ ಹಸಿರು ಪೇಸ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಹಿಡಿಯಷ್ಟು ನೀಟಾಗಿ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿರುವಂತಹ ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಒಂದು 6 ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಚಿಕ್ಕದು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಿ, ಇದಕ್ಕೆ ಖಾರ ಚೆನ್ನಾಗಿ ಬರಬೇಕು. ಈ ಚಿಕ್ಕ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಈ ಚಿಂತಾಮಣಿ ಕಡಲೆಕಾಯಿ ಬೀಜಕ್ಕೆ. ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಒಂದು 10 ಗರಿಯಷ್ಟು ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಇಂಗನ್ನ ಹಾಕೋತಾ ಇದ್ದೀನಿ. ಇಂಗನ್ನ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಇದಕ್ಕೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ಗಿನ ಸ್ವಲ್ಪನೇ ಹಾಕೋತಾ ಇದ್ದೀನಿ ಉಪ್ಪು. ನೋಡಿ, ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಮಾತ್ರ ಮಿಸ್ ಮಾಡಬೇಡಿ, ನಿಂಬೆಹಣ್ಣು ಹಾಕೋದ್ರಿಂದ ಟೇಸ್ಟ್ ಸಖತ್ತಾಗಿ ಬರೋದು. ಸ್ವಲ್ಪ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸಖತ್ತಾಗಿರುತ್ತೆ ಟೇಸ್ಟ್. ನಿಂಬೆಹಣ್ಣನ್ನು ಹಾಕೊಂಡಿದ್ದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ನೆನೆಸಿರುವಂತಹ ಮೆಂತ್ಯನ ಹಾಕೋತಾ ಇದ್ದೀನಿ. ಒಂದು 4 ಗಂಟೆ ನೆನೆಸಿ ಹಾಕೋತಿರುವಂಥ ಮೆಂತ್ಯ ಇದು. ಮೆಂತ್ಯನ ಹಾಕೋದ್ರಿಂದ ಒಳ್ಳೆ ಬೈಂಡಿಂಗ್ ಬರುತ್ತೆ. ನಾವು ಏನೇನು ಮಸಾಲೆ ಹಾಕಿರ್ತೀವಿ ಅದೆಲ್ಲ ಕಡಲೆಕಾಯಿ ಬೀಜಕ್ಕೆ ಇದು ಅಂಟ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರುತ್ತೆ, ಅಂದರೆ ಟ್ಯಾಂಗಿ ಟೇಸ್ಟ್ ಬರುತ್ತೆ. ನೋಡಿ, ಈ ಮಸಾಲೆ ಎಲ್ಲ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊಬಂದಿದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ ಇಷ್ಟು ಗಟ್ಟಿಗೆ ರುಬ್ಕೋಬೇಕಾಗತ್ತೆ. ತುಂಬ ತೆಳ್ಳು ರುಬ್ಕೊಂಡ್ರೆ ಕಡಲೆಕಾಯಿ ಬೀಜಕ್ಕೆ ಮಸಾಲೆ ಹಾಕಬೇಕಾದ್ರೆ ಅದು ಅಂಟ್ಕೊಳ್ಳಲ್ಲ. ನೋಡಿ, ಇಷ್ಟು ಸ್ವಲ್ಪ ಗಟ್ಟಿಗಿರಬೇಕು ಮಸಾಲೆ, ಸ್ವಲ್ಪ ತಿಕ್ಕಾಗಿರಬೇಕು ಮತ್ತು ತುಂಬ ಎಷ್ಟು ನುಣ್ಣಗಾಗುತ್ತೆ ನೀವು ಅಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ಚೆನ್ನಾಗಿ ಮಸಾಲೆ ಹತ್ತುತ್ತೆ ಅದಕ್ಕೆ, ಇಲ್ಲಾಂದರೆ ಸ್ವಲ್ಪ ತರಿ ತರಿ ಥರ ಆಗುತ್ತೆ. ಕಡಲೆ ಬೀಜದ ಮೇಲೆಲ್ಲ ತರಿ ತರಿ ಥರ ಕಾಣಿಸುತ್ತೆ. ನೋಡಿ, ಇಷ್ಟು ಗಟ್ಟಿಗೆ ಈ ಥರ ರುಬ್ಕೋಬೇಕು. ಇನ್ನೂ ತೆಳ್ಳಗೆ ನಿಮ್ಮ ಕೈಲಿ ಆಗುತ್ತೆ ಅಂತ ಅಂದರೆ ಇನ್ನೂ ಕೂಡ ನೀವು ಗಂಧದ ಥರ ರುಬ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಇಷ್ಟೇ ಇದು ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ನೋಡಿ, ಒಂದು 1/4 kgಯಷ್ಟು ಹಸಿ ಶೇಂಗಾನ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ನೀಟಾಗಿ ಇದರಲ್ಲಿ ಏನಾದರೂ ಹಾಳಾಗಿರುವಂಥ ಕಡಲೆ ಬೀಜಗಳಿದ್ರೆ ಇಲ್ಲ ಕಹಿ ಇರುವಂಥ ಕಡಲೆ ಬೀಜಗಳಿದ್ದರೆ ಅದನ್ನು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ನಾವು ಮಸಾಲೆ ಹಾಕಿದ್ಮೇಲೆ ಅಷ್ಟು ಫೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಈ ಥರ ನೀಟಾಗಿ ಆಯ್ದುಕೊಂಡು ಹಾಕೊಳ್ಳೋದ್ರಿಂದ ಕೆಟ್ಟೋಗಿರುವಂಥ ಶೇಂಗಾನ ಸಪ್ರೇಟ್ ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇವಾಗ ಹುರ್ಕೊಳ್ಳೋದಷ್ಟೇ. ನೋಡಿ, ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಕ್ಕೋಸ್ಕರ ಒಂದು ಸ್ವಲ್ಪ ಅಗ್ಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ, ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ, ಸಾರಿ, ಉಪ್ಪಿನ ಪುಡಿನ ಹಾಕ್ಕೊಂಡು ಸ್ವಲ್ಪ ಉಪ್ಪಿನ ಪುಡಿ ಬಿಸಿ ಹಾಕೋಕೆ. ಉಪ್ಪಿನ ಪುಡಿ ಬಿಸಿ ಆದಮೇಲೆ ನಾವು ಶೇಂಗಾನ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಉಪ್ಪಿನ ಪುಡಿ ಬಿಸಿ ಆಗಿದೆ, ಶೇಂಗಾನ ಹಾಕೋತಾ ಇದ್ದೀನಿ.
ನಾವು ಕಡಲೆ ಬೀಜನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪನೂ ಕೂಡ ಕೈ ಬಿಡದೇ ಇರೋ ರೀತಿಯಲ್ಲಿ ಅದನ್ನು ನೀಟಾಗಿ ತಿರುಗಿಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. ಉಪ್ಪಿನ ಪುಡಿಲಿ ಈ ಥರ ಕಡಲೆಕಾಯಿ ಬೀಜನ ನೀಟಾಗಿ ಹುರಿಯೋದ್ರಿಂದ ಈಕ್ವಲಾಗಿ ಹುರಿಯುತ್ತೆ, ನೀಟಾಗಿ ಫ್ರೈ ಆಗುತ್ತೆ. ಮತ್ತು ಕೆಳಗಡೆ ಒಂದು ನೀವು ಹಾಗೆ ಬರೀ ಪ್ಯಾನಲ್ಲಿ ಹುರಿಯೋದ್ರಲ್ಲಿ ಕೆಳಗಡೆ ಸ್ವಲ್ಪ ಕಪ್ಪಗಾಗುತ್ತೆ. ಬಟ್ ಇದರಲ್ಲಿ ಸಿಪ್ಪೆನೂ ಕೂಡ ಸ್ವಲ್ಪನೂ ಕೂಡ ಕಪ್ಪಗಾಗಲ್ಲ. ನಾವು ಹೇಗೆ ಹಾಕಿರ್ತೀವಿ ಅದೇ ರೀತಿ ಇರುತ್ತೆ, ಸ್ವಲ್ಪನೂ ಕೂಡ ಕಪ್ಪಗಾಗಲ್ಲ. ಮತ್ತು ಒಳಗಡೆ ಮಾತ್ರ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಉಪ್ಪಲ್ಲಿ ಹುರಿಯೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ಒಂದು ಕಡಲೆ ಬೀಜನ ನಾವು ತೆಗೆದು ಚೆಕ್ ಮಾಡ್ಕೊಳ್ಳೋಣ. ಈ ಥರ ಕಡಲೆಕಾಯಿ ಬೀಜ ತಗೊಂಡು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಅದ್ರ ಸಿಪ್ಪೆ ಎಲ್ಲ ಆರಾಮಾಗಿ ತಿಕ್ಕೊಬರಬೇಕು. ಆವಾಗ ಪಕ್ಕ ಪರ್ಫೆಕ್ಟಾಗಿ ಆಗಿದೆ ಅಂತ. ಇದು ಆರಿದ ಮೇಲೆ ಇನ್ನೂ ಕೂಡ ಕ್ರಿಸ್ಪಿ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಸ್ಟವ್ನ ಆಫ್ ಮಾಡಿಕೊಂಡು ಉಪ್ಪು ಏನಿರುತ್ತೆ ಅದನ್ನು ಜರಡಿ ಹಿಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ದೊಡ್ಡ ಕಣ್ಣಿರುವಂತಹ ಜರಡಿ ತೊಗೊಂಡು ನೀಟಾಗಿ ಇದನ್ನು ಹಾಕ್ಕೊಂಡು ಈ ಥರ ಜರಡಿ ಹಿಡ್ಕೊಂಡ್ರೆ ಆಯಿತು. ಉಪ್ಪೇನಿರುತ್ತೆ ಅದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತಲ್ವ, ಅದೆಲ್ಲ ಕೆಳಗಡೆ ಬೀಳುತ್ತೆ. ಕಾಳು ಸ್ವಲ್ಪ ದೊಡ್ಡ ದೊಡ್ಡ ಇರೋದ್ರಿಂದ ಅಲ್ಲೇ ಉಳಿಯುತ್ತೆ ಅಷ್ಟೇ. ನೋಡಿ, ಇವಾಗ ನಾನು ಉಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಮಿಡಿಯೇಟ್ ನಾವು ಖಾರನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಡಲೆ ಬೀಜ ಬಿಸಿ ಇರಬೇಕಾದ್ರೇ ಖಾರನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಟೈಮ್ ಮಾತ್ರ ವೇಸ್ಟ್ ಮಾಡಬೇಡಿ. ನಿಮಗೆ ಎಷ್ಟು ಖಾರ ಬೇಕು ಅಂತ ನೋಡ್ಕೊಬಿಟ್ಟು ನಾನಿಲ್ಲದ 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಇಮಿಡಿಯೇಟ್ ನೀವು ತಿರುಗ್ಕೊಂಡು ನೀಟಾಗಿ ಪ್ರತಿಯೊಂದು ಕಡಲೆ ಬೀಜಕ್ಕೂ ಅದು ನೀಟಾಗಿ ಖಾರ ಎಲ್ಲ ಆಗಬೇಕು. ಈ ಥರ ಹಾಕಿದ ತಕ್ಷಣ ಸ್ವಲ್ಪ ಹೊಗೆ ಬರುತ್ತೆ ನೀಟಾಗಿ. ಇವಾಗ ಇದು ಕಂಪ್ಲೀಟಾಗಿ ಡ್ರೈ ಆಗೋಕ್ಕೆ ಒಂದ್ಸಲ ನೀವು ನೀಟಾಗಿ ಎಲ್ಲದಕ್ಕೂ ಹಚ್ಚಿದಾದಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಕಂಪ್ಲೀಟಾಗಿ ಡ್ರೈ ಆಗೋಕ್ಕೆ ಬಿಡಬೇಕು ಅಷ್ಟೇ. ಈ ಕಂಪ್ಲೀಟ್ ಡ್ರೈ ಆದಮೇಲೆ ನಮ್ಮದು ಚಿಂತಾಮಣಿ ಕಡಲೆ ಬೀಜ ಪರ್ಫೆಕ್ಟಾಗಿ ರೆಡಿ ಆಗಿರುತ್ತೆ. ಆರಿದ್ಮೇಲೆ ಕ್ರಿಸ್ಪಿಯಾಗಿ ಮಸಾಲೆ ಎಲ್ಲ ನೀಟಾಗಿ ಕೋಟಾಗಿರುತ್ತೆ. ನೋಡಿ, ನಾನು 3-4 ನಿಮಿಷ ಬಿಟ್ಟಿದ್ದೆ. ಮಸಾಲೆ ಎಲ್ಲ ಎಷ್ಟು ನೀಟಾಗಿ ಕೋಟಾಗಿದೆ ಅಂತ ಪರ್ಫೆಕ್ಟಾಗಿ ರೆಡಿಯಾಗಿದೆ, ಡ್ರೈ ಕೂಡ ಆಗಿದೆ. ಒಬ್ಬೊಬ್ಬರು ಸ್ಟವ್ ಮೇಲೆ ಇಟ್ಟು ಕೂಡ ಬಿಸಿ ಮಾಡ್ಕೋತಾರೆ, ಆ ಥರ ಏನು ಮಾಡೋದು ಬೇಡ. ಬಿಸಿ ಇರೋದ್ರಲ್ಲೇ ಮಾಡಿಕೊಂಡ್ರೆ ಕಂಪ್ಲೀಟ್ ಅದು ಕೋಟ್ ಆಗುತ್ತೆ. ಆದರೂ ನಿಮ್ಗೆ ಆಗಲಿಲ್ಲ ಅಂತಂದರೆ, ಇಲ್ಲ ಮಸಾಲೆ ಸ್ವಲ್ಪ ಹಸಸಿ ಇದೆ ಅಂತ ಹೇಳಿದ್ರೆ ನೀವು ಸ್ವಲ್ಪ ಬಿಸಿಲಲ್ಲಿ ಇಟ್ಟರು ಸನ್ ಡ್ರೈ ಮಾಡಿಕೊಂಡ್ರು ಪರ್ಫೆಕ್ಟಾಗಿ ಕೋಟ್ ಆಗುತ್ತೆ, ಫುಲ್ ಕ್ರಿಸ್ಪಿ ಕೂಡ ಆಗುತ್ತೆ.
ನೋಡಿ, ನಾನು ಫೈನಲಿ ಸರ್ವ್ ಮಾಡ್ತಿದ್ದೀನಿ. ಎಷ್ಟು ಸಖತ್ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಪರ್ಫೆಕ್ಟಾಗಿ ರೆಡಿಯಾಗಿದೆ ನಮ್ಮ ಕಡಲೆ ಬೀಜ. ಇಷ್ಟೇ ಇದು. ಇದನ್ನು ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ನೀವು 4-5 ತಿಂಗಳು ಏನೂ ಆಗಲ್ಲ, 2-3 ತಿಂಗಳಂತೂ ಏನೂ ಆಗೋದೇ ಇಲ್ಲ. ಪರ್ಫೆಕ್ಟಾಗಿ ನಿಮ್ಗೆ ಯಾವಾಗ ಬೇಕು ಆವಾಗ ತಿನ್ಬೋದು, ಹೆಲ್ದಿಯಾಗಿ ಕೂಡ ಇರುತ್ತೆ. ನಾವು ಇದ್ರಲ್ಲಿ ಹಾಕಿರುವಂಥ ಮಸಾಲೆನೂ ಕೂಡ ಅಷ್ಟೇ, ಎಲ್ಲದೂ ಇಮ್ಯುನಿಟಿ ಬೂಸ್ಟ್ ಮಾಡುವಂಥದ್ದು, ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುವಂಥದ್ದು, ಮೆಟಬಾಲಿಸಮ್ ಕೂಡ ಇನ್ಕ್ರೀಸ್ ಮಾಡುತ್ತೆ. ಇಷ್ಟೇ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchenಗೆ. Thank you. Happy cooking.